ನಾನು ಡಾಕ್ಟರ್ ಸೋಮೇಶ್ವರ್ ಶರ್ಮಾ. ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ನಮ್ಮ ಸಸ್ಯ ಸಂಜೀವಿನಿಯ ಹಿರಿಯ ಸಂಸ್ಥಾಪಕರಾದಂತಹ ವೇದಶ್ರವ ಶರ್ಮಾ ಅವರು. ನಮಸ್ಕಾರ ವೇದಶ್ರವ ಶರ್ಮಾ ಅವರೇ.
ನಮಸ್ಕಾರ.
ಇವತ್ತು ನಮ್ಮ ವೀಕ್ಷಕರಿಗೆ ಈ ಒಂದು ಅಮೂಲ್ಯವಾದ ಏನೋ ಒಂದು ವಿಶೇಷ ಈ ಔಷಧಿ ಸಸ್ಯ ಅಂತ ಹೇಳ್ತೀರಾ. ಹಾಗೆ ಎಷ್ಟೊಂದು Ayurveda ಕಾಲೇಜಿನಿಂದ ವಿದ್ಯಾರ್ಥಿಗಳಾಗಿರ್ಬಹುದು, ಬಾಟನಿ ಸ್ಟೂಡೆಂಟ್ಸ್ಗಳಾಗಿರ್ಬಹುದು, ವೇದಶ್ರವ ಶರ್ಮಾ ಅವರು ಬೆಳೆದ ಈ ಒಂದು ಸಸ್ಯಕ್ಕಾಗಿಯೇ ಸಸ್ಯ ಸಂಜೀವಿನಿಯ ಒಂದು ಪ್ರವಾಸಕ್ಕೆ ಬರೋದನ್ನ ನಾನು ಕೇಳಿದ್ದೇನೆ, ನಾನು ನೋಡಿದ್ದೇನೆ. ಹಾಗಾಗಿ ಈ ಅತ್ಯಮೂಲ್ಯವಾದಂತಹ ಸಸ್ಯದ ಬಗ್ಗೆ ನಾವು ಕೇವಲ ಪುಸ್ತಕದಲ್ಲಿ ಓದಿದ್ವಿ. ಮಾವನವರು ಇಲ್ಲಿ ಸ್ವತಃ ಇದನ್ನ ಮಾಡಿದ್ದನ್ನ ನಾನು ಕಣ್ಣಾರೆ ನೋಡಿದ್ದೇನೆ. ಹಾಗೂ ಇದರ ವಿಶಿಷ್ಟತೆಯನ್ನ ಎಷ್ಟೊಂದು ಜನ ಬಂದಂತಹ ವಿದ್ಯಾರ್ಥಿಗಳು, ಅಬ್ಬಾ ಈ ಗಿಡವನ್ನ ಇಲ್ಲೇ ನಾನು ನೋಡಿದ್ದು, ಇನ್ನೆಲ್ಲೂ ನನಗೆ ನೋಡ್ಲಿಕ್ಕೆ ಸಹ ಸಿಗ್ಲಿಲ್ಲ ಅಂತ ಹಾಡಿ ಹೊಗಳೋದನ್ನ ಕೇಳಿದ್ದೀನಿ. ಈ ಸಸ್ಯ ಯಾಕೆ ಇಷ್ಟೊಂದು ವಿಶೇಷ, ಯಾಕೆ ಇಷ್ಟೊಂದು ಜನ ವಿದ್ಯಾರ್ಥಿಗಳು ಇದರ ಅಧ್ಯಯನಕ್ಕಾಗಿ ಇಲ್ಲಿ ಬರ್ತಾರೆ ಅನ್ನೋದನ್ನ ವೇದಶ್ರವ ಶರ್ಮಾ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ.
ಇದು ನಿಜವಾಗಿ ಹೇಳಬೇಕಂದ್ರೆ ಇವತ್ತು ನಶಿಸಿ ಹೋಗುವಂತಹ ಅಳಿವಿನ ಅಂಚಿನಲ್ಲಿ ಇರುವ ಸಸ್ಯ.
ಹೌದು,
ಅಂದರೆ ಈ ಸಸ್ಯ ಜನರು ಅನೇಕ ಕೆಲವು ವೇಳೆಯಲ್ಲಿ ಇದರ ನಿಜವಾಗಿ ಮಹತ್ವ ತಿಳಿಯದೆ ನಾಶ ಮಾಡ್ತಲೇ ಬಂದಿರೋದು
ಜಾಸ್ತಿ
ನಮ್ಮ ಎಲ್ಲರ ದೌರ್ಭಾಗ್ಯ ಇದು.
ಖಂಡಿತ.
ಯಾಕೆಂದರೆ ಇದು ಬಹಳ ಅಮೂಲ್ಯವಾದಂತಹ ಸಸ್ಯ. ಅಂದರೆ ಎಲ್ಲ ಸ್ಥಳಗಳಲ್ಲಿ ಬೆಳೆಯುವಂತಹ ಸಸ್ಯ ಅಲ್ಲ ಇದು. ಅಂದರೆ ಆ ಘಟ್ಟ ಪ್ರದೇಶದಲ್ಲಿ ತಂಪಾದ ಆ ಹವಾಮಾನದಲ್ಲಿ ಇದು ಬೆಳೆಯುವಂತಹದ್ದು.
ಈ ಸಸ್ಯದ ಹೆಸರು
ಈ ಸಸ್ಯಕ್ಕೆ ನಮ್ಮ ಕನ್ನಡದಲ್ಲಿ ಅರಿಶಿಣವಲ್ಲಿ ಅಂತ ಹೇಳ್ತಾರೆ, ಬೇರೆ ಬೇರೆ ಭಾಷೆಗಳಲ್ಲಿ ಮರಮಂಜಲ್ ಅಂತ ಹೇಳ್ತಾರೆ, ವೇಣಿವೇಲ ಅಂತ ಹೇಳ್ತಾರೆ, ವಲ್ಲಿ ಹರಿದ್ರ ಅಂತ ಹೇಳ್ತಾರೆ.
ಮರದ ಅರಿಶಿಣದ ಬಳ್ಳಿ ಅಂತ ಕೂಡ ಹೇಳ್ತಾರೆ, ದಾರು ಹರಿದ್ರ.
ಹೀಗೆ ದೊಡ್ಡ ಮರದ ಅರಿಶಿಣ ಅಂತಲೂ ಹೆಸರಿದೆ. ಹೀಗೆ ಇದಕ್ಕೆ ಬೇರೆ ಬೇರೆ ಹೆಸರುಗಳಿವೆ. ಇದನ್ನು
ಇವತ್ ನೀವಿಲ್ಲಿ ಔಷಧಿ ತಯಾರಿಕೆಗೆ ಇದನ್ನ ತಂದಿರುವಂಥದ್ದು. ಸೊ ಯಾವ ರೀತಿಯ ಔಷಧಿಯ ಗುಣಧರ್ಮ ಇದರಲ್ಲಿ ಇರುವಂಥದ್ದು?
ಹೌದು, ಇದು ಒಂದು ನಮ್ಮಲ್ಲಿ ಡಯಾಬಿಟಿಸ್ ರೋಗಿಗಳಿಗೆ ಇದರ ಉಪಯೋಗ ಮಾಡ್ತಾರೆ. ಇನ್ನೊಂದು ಕಣ್ಣಿನ ರೋಗಗಳಲ್ಲಿ, ಈ ನೆಗಡಿ, ಕೆಮ್ಮು, ಸೈನಸ್ ಸಮಸ್ಯೆಗಳಲ್ಲಿ, ಇಂತಹ ಅನೇಕ ರೋಗಗಳಲ್ಲಿ ಇದರ ಉಪಯೋಗ ಇದೆ. ಇದರ ಬೇರು, ಕಾಂಡ ಎಲ್ಲವೂ ಔಷಧ ಗುಣ ಹೊಂದಿದ್ದರೂ ಇವತ್ತು ನಾವು ಇದರ ಬೇರನ್ನು ಉಪಯೋಗಿಸುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ಇದು ಅತ್ಯಮೂಲ್ಯವಾದದ್ದು, ಇದನ್ನು ನಾವು ಉಳಿಸಬೇಕಾಗಿರುವುದರಿಂದ ಇದರ ಕಾಂಡವನ್ನು ಮಾತ್ರ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರವೇ ಉಪಯೋಗಿಸುವುದು ಒಳ್ಳೆಯದು.
ನಶಿಸಿ ಹೋಗಿದೆ. ನಾವು ಉಳಿಸಿಕೊಂಡು ಹೋಗೋ ಪ್ರಯತ್ನ ಮಾಡಬೇಕು. ಹೌದು. ಹಾಗೆ ಈ ಕಾಂಡದಲ್ಲಿ ನಾನು ನೋಡ್ತಾ ಇದ್ದೀನಿ ಹಳದಿ ಬಣ್ಣ ಕೂಡ ಕಾಣಿಸ್ತಾ ಇರುವಂತದ್ದು.
ಯಾಕೆ ಅಂದರೆ ಇದು ನೋಡಿ, ಇದು ಹೇಗೆ ಹಳದಿ ಬಣ್ಣ ಇದೆ ಇದು ಅಂತ.
ಹೌದೌದು ಹೌದು.
ಇದನ್ನು ಈ ಮೇಲಿನ ಸಿಪ್ಪೆಯನ್ನು ತೆಗೆದ್ರೆ ಇದು ಹಳದಿ ಇದು ಬರ್ತದೆ.
ನೋಡಿ,
ಆದ್ರಿಂದಲೇ ಇದಕ್ಕೆ ವಲ್ಲಿ ಹರಿದ್ರ ಅಂತ ಹೇಳ್ತಾರೆ.
ತಿಕ್ತ ರಸ ಇರುವಂತದ್ದಲ್ಲ.
ಇದು ಕಹಿ ಇದೆ. ಇದರ ಕಾಂಡವನ್ನು ಚೆನ್ನಾಗಿ ಸಣ್ಣ ಸಣ್ಣ ಚೂರುಗಳಾಗಿ ಕತ್ತರಿಸಿ ಅದನ್ನು ಜಜ್ಜಿ ಕುದಿಸಿ ಅದರ ಕಷಾಯವನ್ನು ಮಾಡಿ ಅಂತಹ ಕಷಾಯದಲ್ಲಿ ಕಣ್ಣು ತೊಳೆಯುವುದರಿಂದ ಕಣ್ಣಿನ ಕೆಲವು ರೋಗಗಳು ಗುಣ ಆಗ್ತದೆ.
ಹಾಗೆ ಈ ಒಂದು ಇದನ್ನ ಕಾಸ್ಮೆಟಿಕ್ಸ್ ಅಲ್ಲಿ ಕೂಡ ಈಗ ಸಿಗುವಂತ ಎಷ್ಟೋ ಕಾಸ್ಮೆಟಿಕ್ಸ್ಗಳಲ್ಲಿ ಇದರ ಒಂದು ಕೆಮಿಕಲ್ ಕಂಪೋನೆಂಟ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಬಳಕೆ ಮಾಡಲಾಗುತ್ತೆ.
ಹಾಗೆ
ಮತ್ತೆ ಡಾಕ್ಟರ್ ಪತಂಜಲಿ ಅವರು ಕೂಡ ಯಶಸ್ವಿಯಾಗಿ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಕೂಡ ಇದನ್ನ ಬಳಸಿದ್ದಾರೆ ಅನ್ನುವಂಥದ್ದು ಅವರ ಅನುಭವ. ಹೀಗೆ ಇಂಥ ಒಂದು ಅದ್ಭುತವಾದಂತಹ ಮರದರ್ಶನ ಬಳ್ಳಿ ನೀವು ಎಷ್ಟು ವರ್ಷಗಳ ಹಿಂದೆ ಇದನ್ನ ನೆಟ್ಟಿದ್ದು? ಸಾಧಾರಣ ಒಂದು 30
ಇದು ಸುಮಾರು 35 ವರ್ಷಗಳ ಹಿಂದೆ, ಅಥವಾ ಒಂದು 40 ವರ್ಷವೇ ಇರಬಹುದು.
ವರ್ಷಗಳಿಂದ.
ನಾನು ಇದರ ಬಗ್ಗೆ ಹುಡುಕಾಡ್ತಾ ಇರುವಂಥ ಸಮಯದಲ್ಲಿ ಮಲೆನಾಡಿನ ಒಂದು ಘಟ್ಟದಿಂದ ಪ್ರದೇಶದಿಂದ ಕೆಳಗೆ ಕರಾವಳಿಗೆ ಬರುವಂತಹ ಒಂದು ದಾರಿಯಲ್ಲಿ ಮರಗಳ ಮೇಲೆಲ್ಲ ಬೆಳೆದುಕೊಂಡಿರೋದು ನೋಡಿದೆ. ಆಗ ಅದು ಬಹುಶಃ ಆಗಸ್ಟ್ ಸಮಯ. ಆಗ ಹಣ್ಣುಗಳು ಅಲ್ಲಿ ಚೆನ್ನಾಗಿದ್ವು. ಆ ದ್ರಾಕ್ಷಿ ಗೊಂಚಲಿನಂತೆ ಗೊಂಚಲು ಗೊಂಚಲು ಆ ಹಣ್ಣುಗಳು ಬಿಡ್ತಾ ಇದ್ವು. ಅಲ್ಲಿ ನಾವು ಹುಡುಕಾಡಿದಾಗ ವಿಪುಲವಾಗಿ ಆಗ ಸಸ್ಯಗಳು ಬೆಳೆದುಕೊಂಡಿದ್ದವು.
ಸಸ್ಯಗಳು
ಅಂದರೆ ನಾವೇನು ನರ್ಸರಿ ಮಾಡಲಿಕ್ಕೆ ಯೋಗ್ಯವಾಗುವಂತಹ ಸಸ್ಯಗಳೇ ಅವು.
ನಿಮಗೆ ನಿಧಿ ಸಿಕ್ಕಿದಷ್ಟೇ ಖುಷಿ ಆಯ್ತು ಅಂತ.
ನಾನು ಹೋಗಿ ಅಲ್ಲೆಲ್ಲ ನನಗೆ ಬೇಕಾದಷ್ಟು ಆಯ್ದುಕೊಂಡು ಬರುವಷ್ಟರಲ್ಲಿ ನನ್ನ ಕಾಲಿನ ತುಂಬ ಜಿಗಳೆಗಳು ತುಂಬಿಕೊಂಡಿದ್ದವು.
ಹೌದು, ಅಲ್ಲಿಯ ಪ್ರದೇಶದಲ್ಲಿ
ಅಂದರೆ ಅಲ್ಲಿ ಆ ತಂಪಾದ ಇದನ್ನಲ್ಲಿ ಜಿಗಳೆ ಇರುವಂಥ ಆ ಒಂದು ತೇವ ಪ್ರದೇಶದಲ್ಲಿ ಇದು ಜರ್ಮಿನೇಷನ್ ಆಗ್ತದೆ, ಇದರ ಬೀಜಗಳು.
ವಾತಾವರಣ ಹಾಗಿದೆ. ಹಾಗೆ
ಆದ್ದರಿಂದ ಅಲ್ಲಿ ಇದು ಬೆಳೆಯೋದು ಹೆಚ್ಚು.
ಅಲ್ಲಿಂದ ಇಲ್ಲಿ ತನ ನೀವು ಬೆಳೆಸಿದ್ದು ಇತಿಹಾಸ.
ಅಲ್ಲಿಂದ ಇದನ್ನು ತಂದು ಇಲ್ಲಿ ಬೆಳೆದ ನಂತರ ನನಗೆ ಗೊತ್ತಾಯಿತು, ಇಲ್ಲಿ ಈ ಸಸ್ಯದಲ್ಲಿ ಎಲ್ಲ ಸಸ್ಯಗಳಿಗೂ ಬೀಜಗಳು ಹಣ್ಣುಗಳು ಬರೋದಿಲ್ಲ. ಅಂದರೆ ಇದರಲ್ಲಿ ಗಂಡು ಮತ್ತು ಹೆಣ್ಣು ಎರಡು ಜಾತಿ ಇದೆ.
ಇದರಲ್ಲಿ ಎರಡು ಹೆಣ್ಣು ಅನ್ನುವಂಥ ಎರಡು ವೆರೈಟಿ ಇದೆ.
ಅದರ ಒಳಗೆ ಈ ಹೆಣ್ಣು ಸಸ್ಯಗಳಿಗೆ ಮಾತ್ರ ಇದು.
ನಿಮ್ಮಲ್ಲಿ ಹಣ್ಣು ಮತ್ತು ಗಂಡು ಎರಡೂ ಸಸ್ಯವನ್ನು ನೀವು ಬೆಳೆದಿದ್ದು ನಿಜಕ್ಕೂ ತುಂಬಾ ಹೆಮ್ಮೆಯ ವಿಷಯ.
ಹಾಂ.
ಯಾಕಂದ್ರೆ ವೀಕ್ಷಕರೇ, Ayurveda ವಿದ್ಯಾರ್ಥಿಗಳು ಯಾರಾದ್ರೂ ನೋಡ್ತಾ ಇದ್ರೆ ಅಥವಾ ಬಾಟನಿ ಸ್ಟೂಡೆಂಟ್ಸ್ಗಳಿದ್ರೆ ನಿಮ್ಗೆ ಇದರ ಒಂದು ಮಹತ್ವ ಗೊತ್ತಿರುತ್ತೆ. ಹಾಗೆ ಈ ಸ್ಪೀಶೀಸ್ ಅನ್ನ ನೋಡೋದು ಎಷ್ಟು ಕಷ್ಟ ಅನ್ನೋದು ಕೂಡ ನಿಮ್ಗೆ ಗೊತ್ತಿರುತ್ತೆ. ಇಂತಹ ಸಸ್ಯವನ್ನ ಬೆಳೆಯೋದಷ್ಟೇ ಅಲ್ಲದೆ ಇಷ್ಟು ವರ್ಷಗಳ ಕಾಲ 30ರಿಂದ 40 ವರ್ಷಗಳ ಕಳೆದ್ರೂ ಅದು ನಶಿಸಿ ಹೋಗದೆ ಇರೋ ತರ ಕಾಪಾಡಿಕೊಂಡು ಬಂದಿರೋದು, ಇದು ನಿಜವಾದ ಅರ್ಥದಲ್ಲಿ ಒಂದು ಸಮಾಜ ಸೇವೆ ಅಥವಾ ನಿಜವಾದ ಅರ್ಥದಲ್ಲಿ ಇದೊಂದು ಪರಿಸರ ಮಾತೆಯ ಪೂಜೆ ಅಂತಂದ್ರೆ ಇದು. ನೀವು ಎಲ್ಲೋ ಒಂದು ದಿನ ವರ್ಷದಲ್ಲಿ ಹೋಗಿ ಭೂಮಿಗೆ ಕಡ್ಡಿ ಅಕ್ಷತೆ ಹಾಕಿ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಅದು ನಿಜವಾದ ಅರ್ಥದಲ್ಲಿ ಭೂಮಿ ತಾಯಿಯ ಪೂಜೆ ಅಲ್ಲ. ನಿಜವಾದ ಭೂಮಿ ತಾಯಿಯ ಪೂಜೆ ಮಾಡ್ಬೇಕು ಅಂತಂದ್ರೆ ನೀವು ನನ್ನ ಮಾವನವರಾದ ವೇದಶ್ರವ ಶರ್ಮಾ ಅವರಿಂದ ಕಲ್ತ್ಕೊಳ್ಬೇಕು. ಈ ರೀತಿಯಾಗಿ ನಶಿಸಿ ಹೋಗ್ತಾ ಇರುವಂತಹ ಸಸ್ಯಗಳನ್ನ ಕೂಡ ಅವುಗಳನ್ನ ತಂದು ಬೆಳೆಸಿ ಕಾಪಾಡಿಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದು ನಿಜವಾದ ಅರ್ಥದಲ್ಲಿ ಪರಿಸರದ ಪೂಜೆ. ಈ ಪೂಜೆಯನ್ನ ನಾವೆಲ್ಲರೂ ಮಾಡೋದನ್ನ ಕಲ್ತ್ಕೊಳ್ಳೋಣ. ಹಾಗೆ ಈ ಒಂದು ಸಸ್ಯದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಕ್ಕೆ ತುಂಬಾ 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 ಧನ್ಯವಾದಗಳು ಮಾವ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳು ನಿಮ್ಮಿಂದ ನಮಗೆ ಸಿಗಲಿ ಅಂತ ನಾವು ಆಶಿಸ್ತೇವೆ. ಅಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾವು ಮುಂದೆ ಮತ್ತೊಮ್ಮೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ವಿಡಿಯೋಗಳ ಒಂದು ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯ ತನಕ ನಮಸ್ಕಾರ.